ರೌಡಿ ಶೀಟರ್ ಲಿಸ್ಟ್ಗೆ ಸ್ಟಾರ್ ನಟ ದರ್ಶನ್. ದರ್ಶನ್ ಮೇಲೆ ರೌಡಿ ಶೀಟ್ ಓಪನ್ ಮಾಡೋದು ಫಿಕ್ಸ್. ಕೊಲೆ ಸೇರಿ ಹಳೆ ಪ್ರಕರಣಗಳಿಗೆ ಮರುಜೀವ ಕೊಡ್ತಾ ಇರೋ ಖಾಕಿ. ದಚ್ಚು ವಿರುದ್ಧ ಹಲ್ಲೆ, ಹೊಡೆದಾಟ, ಬೆದರಿಕೆ ಸೇರಿ ನಾನಾ ಪ್ರಕರಣಗಳು. ರೇಣುಕಾಸ್ವಾಮಿ ಹತ್ಯೆ ಬಳಿಕ ದಾಸನ ಅಸಲಿ ಮುಖ ಅನಾವರಣ. ದರ್ಶನ್ ಕ್ರೌರ್ಯ ನೋಡಿ ದಂಗಾಗ್ತಾ ಇರೋ ಪೊಲೀಸರು. ರೌಡಿ ಶೀಟರ್ ಓಪನ್ ಮಾಡಲೇಬೇಕಾದ ಅನಿವಾರ್ಯತೆಯಲ್ಲಿ ಖಾಕಿ. ಸ್ಟಾರ್ ನಟನಾಗಿದ್ದ ಹೀರೋ ಇನ್ಮುಂದೆ ರೌಡಿ ಶೀಟರ್ ಲಿಸ್ಟ್ಗೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋದು ಗೊತ್ತೇ ಇದೆ. ದಿನದಿಂದ ದಿನಕ್ಕೆ ಪ್ರಕರಣದಲ್ಲಿ ಸಾಕಷ್ಟು ಟ್ವಿಸ್ಟ್ಗಳು ಸಿಗ್ತಾನೆ ಇದೆ. ಇದೀಗ ರೌಡಿ ಶೀಟರ್ ಲಿಸ್ಟ್ಗೆ ಸ್ಟಾರ್ ನಟ ದರ್ಶನ್ ಅವರನ್ನ ಸೇರಿಸೋದಕ್ಕೆ ಖಾಕಿ ಪಡೆ ಸಿದ್ಧತೆಯನ್ನ ನಡೆಸ್ತಾ ಇದೆ ಅನ್ನೋ ವಿಚಾರ ಗೊತ್ತಾಗಿದೆ. ದರ್ಶನ್ ಮೇಲೆ ರೌಡಿ ಶೀಟ್ ಓಪನ್ ಮಾಡುವುದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾದಂಥ ಆರೋಪವನ್ನ ಎದುರಿಸ್ತಾ ಇರೋ ಬೆನ್ನಲ್ಲೇ ಈ ಹಿಂದೆ ಅವ್ರನ್ನ ಮಾಡಿದಂಥ ಅನೇಕ ಅಪರಾಧಗಳು ಹೊರಕ್ಕೆ ಬರ್ತಾ ಇದೆ. ಅವರ ಬಗ್ಗೆ ಬೇರೆ ಬೇರೆ ರೀತಿಯಾದಂಥ ಆರೋಪಗಳು ಕೇಳಿ ಬರ್ತಾ ಇದೆ. ದಚ್ಚು ವಿರುದ್ಧ ಹಲ್ಲೆ, ಹೊಡೆದಾಟ, ಬೆದರಿಕೆ ಸೇರಿ ನಾನಾ ಪ್ರಕರಣಗಳು ಇದೀಗ ಬಯಲಾಗ್ತಾ ಇದೆ. ಈಗಾಗಲೇ ನಿರ್ಮಾಪಕ ಉಮಾಪತಿ ಒಂದಷ್ಟು ವಿಚಾರಗಳ ಬಗ್ಗೆ ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೇನೇ ದರ್ಶನ್ ಅವರ ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಯೊಬ್ಬರಿಗೆ ಅವರ ಎತ್ತು ತಿವಿದು ಭಯಾನಕ ಗಾಯ ಆಗಿತ್ತು. ಇವತ್ತಿಗೂ ಕೂಡ ಅವರು ಮಲಗಿದಲ್ಲೇ ತನ್ನ ಜೀವನವನ್ನ ಕಳೀತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಬೆದರಿಕೆ ಹಾಕಲಾಗಿತ್ತು ಅನ್ನೋ ವಿಚಾರವನ್ನ ಅವರು ಹೇಳಿದ್ರು. ಅದರ ಬೆನ್ನಲ್ಲೇ ದರ್ಶನ್ ಅವರಿಗೆ ಆನೇಕಲ್ನಲ್ಲಿ ಒಂದು ಫಾರ್ಮ್ ಹೌಸ್ ಇದೆ. ಇಲ್ಲಿ ಮ್ಯಾನೇಜರ್ ಆಗಿದ್ದಂಥ ವ್ಯಕ್ತಿ ಎರಡು ತಿಂಗಳ ಹಿಂದೆ ಆತ್ಮಹತ್ಯೆಗೆ ಶರಣಾಗಿದ್ರು. ಡೆತ್ ನೋಟ್ ಅನ್ನ ಬರೆದಿಟ್ಟು ವಿಡಿಯೋ ಮಾಡಿ ಆ ಬಳಿಕ ಆತ್ಮಹತ್ಯೆಗೆ ಶರಣಾಗಿದ್ರು. ಹೀಗೆ ಒಂದೊಂದೇ ಪ್ರಕರಣಗಳು ಇದೀಗ ಬಯಲಾಗ್ತಾನೆ ಇದೆ. ಈ ಹಿಂದೆ ಬೇರೆ ಬೇರೆ ಕಾರಣಗಳಿಗೆ ದರ್ಶನ್ ಸುದ್ದಿ ಆಗಿರೋದು ನಿಮಗೆ ಗೊತ್ತೇ ಇದೆ. ದರ್ಶನ್ ತನ್ನ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿದ್ದು ವಿಚಾರ ಗೊತ್ತೇ ಇದೆ. ಆ ಪ್ರಕರಣದಲ್ಲಿ ಜೈಲು ಸೇರಿದ್ರು. ಆ ಬಳಿಕ ಉಮಾಪತಿ ಅವರ ಜೊತೆ ಯಾವ ರೀತಿ ಕಿರಿಕ್ ಮಾಡ್ಕೊಂಡ್ರು ಅನ್ನೋದು ಗೊತ್ತಿದೆ. ಸಂದೇಶ್ ಅವರ ಜೊತೆ ಯಾವ ರೀತಿ ಕಿರಿಕ್ ಮಾಡ್ಕೊಂಡ್ರು ಅನ್ನೋದು ಗೊತ್ತೇ ಇದೆ. ಹೀಗೆ ಸ್ಯಾಂಡಲ್ವುಡ್ನಲ್ಲಿ ಬೇರೆ ಬೇರೆ ಕಾರಣಕ್ಕೆ ಅವರು ಸುದ್ದಿ ಆಗ್ತಾನೆ ಇದ್ದಾರೆ. ತಮ್ಮ ಸಿನಿಮಾಗಳ ಜೊತೆ ವಿವಾದಕ್ಕೂ ಕೂಡ ಹೆಚ್ಚು ಸುದ್ದಿ ಆದಂತಹ ನಟ ಅಂತ ಇದ್ರೆ ಅದು ದರ್ಶನ್ ಅವರು. ಹೀಗೆ ಇದೀಗ ಈ ಪ್ರಕರಣದಲ್ಲಿ ಏನು ದರ್ಶನ್ ಅವರು ಅರೆಸ್ಟ್ ಆಗ್ತಾ ಇದ್ದಂತೆ ಈ ಹಿಂದೆ ಅವರು ಮಾಡಿದ ಅನೇಕ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇದೆ. ಹಾಗಾಗಿ ದರ್ಶನ್ ಅವರ ಕ್ರೌರ್ಯವನ್ನ ನೋಡಿ ಪೊಲೀಸರೇ ದಂಗಾಕ್ ಹೋಗಿದ್ದಾರೆ. ತೆರೆಯ ಮೇಲೆ ಹೀರೋನಂತೆ ಬೇರೆ ಬೇರೆ ರೀತಿಯಾದಂತಹ ಡೈಲಾಗ್ಗಳನ್ನು ಹೊಡೆಯುವಂತಹ ದರ್ಶನ್ ರಿಯಲ್ ಲೈಫ್ನಲ್ಲಿ ವಿಲನ್ ಅನ್ನೋ ಸತ್ಯ ಇದೀಗ ಪೊಲೀಸರಿಗೆ ನಿಧಾನಕ್ಕೆ ಅರ್ಥ ಆಗ್ತಾ ಇದೆ. ಕೇವಲ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಮಾತ್ರ ಅವ್ರು ತಪ್ಪು ಮಾಡಿಲ್ಲ, ಈ ಹಿಂದೆ ಕೂಡ ಅನೇಕ ತಪ್ಪುಗಳನ್ನ ಎಸಗಿದ್ದಾರೆ ಅನ್ನೋದು ಪೊಲೀಸರಿಗೆ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಪೊಲೀಸರು ಬೇರೆ ವಿಧಿ ಇಲ್ಲ, ರೌಡಿ ಶೀಟರ್ ಓಪನ್ ಮಾಡಲೇಬೇಕಾದಂತಹ ಅನಿವಾರ್ಯತೆಗೆ ಸಿಲುಕಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ಈ ಪ್ರಕರಣದಲ್ಲಿ ದರ್ಶನ್ ಅವರನ್ನ ಸೇವ್ ಮಾಡೋದಕ್ಕೆ ಸಾಕಷ್ಟು ಪ್ರಭಾವಿಗಳು ಒತ್ತಡವನ್ನ ಹಾಕ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ನಿನ್ನೆ ಮಾತನಾಡಿದಂಥ ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು, ನನಗೆ ಯಾವುದೇ ರೀತಿಯಾದಂಥ ಒತ್ತಡ ಇಲ್ಲ, ಬೇಕಾದ್ರೆ ನಾನು ಫೋನ್ ಕೊಡ್ತೀನಿ ಚೆಕ್ ಮಾಡಿ ಅಂತ ಫೋನ್ ಕೊಡೋಕೆ ಮುಂದಾದರು. ಆದರೆ ಒಂದು ಕಡೆ ಪ್ರಭಾವಿಗಳ ಒತ್ತಡ ಇರೋದಂತೂ ನಿಜ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ದರ್ಶನ್ ಅವರ ಕ್ರೌರ್ಯವನ್ನ ನೋಡಿ ಪೊಲೀಸರೇ ದಂಗಾಗಿ ಹೋಗಿದ್ದಾರೆ. ಬೇರೆ ವಿಧಿ ಇಲ್ಲ, ದರ್ಶನ್ ಮೇಲೆ ರೌಡಿ ಶೀಟ್ ಓಪನ್ ಮಾಡಲೇಬೇಕು ಅನ್ನೋ ಅನಿವಾರ್ಯತೆಗೆ ಸಿಲುಕಿದ್ದಾರಂತೆ ಪೊಲೀಸರು. ಹಾಗಾಗಿ ಸ್ಟಾರ್ ನಟನಾಗಿದ್ದಂಥ ದರ್ಶನ್ ಇನ್ಮುಂದೆ ರೌಡಿ ಶೀಟರ್ ಲಿಸ್ಟ್ಗೆ ಸೇರೋದು ಪಕ್ಕಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳಾಗತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.